ಕಿರಣ್ ಕುಮಾರ್ ಗುರೂಜಿ ಅವರು ಹಲವು ಬಾರಿ ಹಲವು ಸ್ಫೋಟಕ ಸುದ್ದಿಗಳನ್ನ ನಿಮ್ಮ ಮುಂದೆ ತಂದಿದ್ದಾರೆ. ಅದೇ ರೀತಿಯಾಗಿ ಈಗ WAQF BOARD ಇನ್ನಿಲ್ಲ ಅನ್ನುವಂತ ಸುದ್ದಿಯನ್ನ ಕೊಟ್ಟಿದ್ದಾರೆ ಶ್ರೀ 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 ಕಿರಣ್ ಕುಮಾರ್ ಗುರೂಜಿ ಅವರು. ಕಾಲಜ್ಞಾನಿ ಶ್ರೀ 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 ಕಿರಣ್ ಕುಮಾರ್ ಗುರೂಜಿ ಅವರ ಮತ್ತೊಂದು ಸ್ಫೋಟಕ ಸುದ್ದಿ. ದೊಡ್ಡ ಪ್ರಮಾಣದಲ್ಲಿ ರಾಜಕೀಯ ಕುದುರೆ ವ್ಯಾಪಾರ ಶುರುವಾಗುತ್ತೆ ಅನ್ನುವಂತ ಮುನ್ಸೂಚನೆಯನ್ನ ಕೊಟ್ಟಿದ್ದಾರೆ. ದೇಶದಲ್ಲೇ ಹೊಸ ದೊಡ್ಡ ರಾಜಕೀಯ ಬದಲಾವಣೆಯಾಗತ್ತೆ ಅನ್ನುವಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ಇವರ ಪ್ರತಿಯೊಂದು ಭವಿಷ್ಯ ಕೂಡ ಸ್ಪಷ್ಟವಾಗಿ ನಿಖರವಾಗೇ ಇರುತ್ತೆ. ಕಿರಣ್ ಕುಮಾರ್ ಗುರೂಜಿ ಅವರ ಕಾಲಜ್ಞಾನ ಮತ್ತೊಮ್ಮೆ ಹೊರ ಬಂದಿದೆ. ಹಲವು ಕಾಲಜ್ಞಾನದ ಭವಿಷ್ಯಗಳನ್ನ ನುಡಿದಿರುವಂತಹ ಕಿರಣ್ ಕುಮಾರ್ ಗುರೂಜಿ ಅವರು ಅವ್ರು ಹೇಳಿದಂತೆ ಆಗಿದೆ. ಈಗ WAQF BOARD ಇನ್ನಿಲ್ಲ ಅನ್ನುವಂತ ಮಾಹಿತಿಯನ್ನ ಹೇಳ್ತಾ ಇದ್ದಾರೆ. ನಿಮ್ಮೆಲ್ಲರನ್ನ ಕೂಡ ದಿಗ್ಭ್ರಮೆಗೊಳಿಸುತ್ತೆ ಕಿರಣ್ ಕುಮಾರ್ ಗುರೂಜಿಯವರ ಈ ಸ್ಫೋಟಕ ಭವಿಷ್ಯ. ದೊಡ್ಡ ಪ್ರಮಾಣದ ರಾಜಕೀಯ ಭವಿಷ್ಯ ಕಂಡು ಬರುತ್ತೆ, ರಾಜಕೀಯ ಕುದುರೆ ವ್ಯಾಪಾರ ಕಂಡು ಬರುತ್ತೆ ಅಂತ ಹೇಳ್ತಾ ಇದ್ದಾರೆ ಕಿರಣ್ ಕುಮಾರ್ ಗುರೂಜಿ ಅವರು. WAQF BOARD ಇನ್ನ ಇದು ಮುಂದೆ ಇರೋದಿಲ್ಲ, WAQF BOARD ಭೂ ಸ್ವಾಧೀನ ಕಾಯ್ದೆ ರದ್ದಾಗುತ್ತಂತೆ. ಕಿರಣ್ ಕುಮಾರ್ ಗುರೂಜಿ ಅವರ ಸ್ಫೋಟಕ ಭವಿಷ್ಯದಲ್ಲಿ ಹೊರ ಬಂದಿದೆ ಮಾಹಿತಿ. ಎಸ್, ಖುದ್ದು ಕಿರಣ್ ಕುಮಾರ್ ಗುರೂಜಿ ಅವರೇ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಕೇಳ್ತಾ ಹೋಗೋಣ ಕಿರಣ್ ಕುಮಾರ್ ಗುರೂಜಿ ಅವರ ಬಾಯಲ್ಲಿ ಇನ್ಯಾವ ರೀತಿಯ ಸ್ಫೋಟಕ ಭವಿಷ್ಯ ಹೊರಬೀಳುತ್ತೆ ಅಂತ. ಗುರೂಜಿ ನಮಸ್ಕಾರ.
ನಮಸ್ಕಾರ ವಿಜಿ.
ಗುರುಜಿ, ಈಗಾಗಲೇ ತಾವು ಸಾಕಷ್ಟು ಬಾರಿ ಕೆಲವೊಂದ್ಸರಿ ಕಾಲಜ್ಞಾನದ ಭವಿಷ್ಯವನ್ನ ನುಡಿದಾಗ ಅಚ್ಚಳಿಯದೆ ಆ ಎಲ್ಲ ಸ್ಫೋಟಕ ಭವಿಷ್ಯಗಳು ಕೂಡ ಈಗಾಗಲೇ ಜನರ ಮುಂದೆ ಇದೆ.
ಹೌದು ಹೌದು
ಈಗ ಮತ್ತೊಂದು ಸ್ಫೋಟಕ ಭವಿಷ್ಯವನ್ನ ನುಡಿತಾ ಇದ್ದೀರಿ. ಅದರಲ್ಲೂ ಕೂಡ ಕುದುರೆ ವ್ಯಾಪಾರ ಬಹಳ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಿ.
ಹೌದು ಹಾ ಹೌದು.
ಅದೇನಾದ್ರೂ ರಾಜ್ಯದಲ್ಲಾಗುತ್ತಾ ಅಥವಾ ರಾಷ್ಟ್ರ ರಾಜಕಾರಣದಲ್ಲಾಗುತ್ತಾ ಅಂತ ಗುರುಜಿ?
ಈಗ ಮೊದಲು ಕರೆಂಟ್ ಇಶ್ಯೂ ಆಗಿರುವಂಥದ್ದು ಯಾವ್ದಂದ್ರೆ WAQF BOARD.
WAQF BOARD, ಹೌದು ಹೌದು ಹೌದು.
ಇದು ಇದು ಏನಾಗ್ಬಿಟ್ಟಿದೆ ಕರೆಂಟ್ ಇಶ್ಯೂ ಸುಮ್ಮನೆ ಒಂದೇ ಅಲ್ಲ, ಒಂದು ಪ್ಲೇಸ್ಗೆಲ್ಲ ದೇಶವ್ಯಾಪಿ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್
ಈಗ ನೋಡ್ಬೋದು, ಮೊನ್ನೆ ನಾವು ಶ್ರೀರಂಗಪಟ್ಟಣದಲ್ಲಿ ಈ WAQF BOARD ಸಲುವಾಗಿನೇ ಅವ್ರು ಸ್ಟ್ರೈಕ್ ಎಲ್ಲ ಮಾಡಿದ್ದಾರೆ ರೈತಾಪಿ ಜನಗಳು.
ಹೌದು ಹೌದು.
ಸೊ ಈ ಒಂದು ಇಶ್ಯೂನ ನಾನು ಇನ್ ಡೆಪ್ತ್ ಅನಲೈಸ್ ಮಾಡಿ ನೋಡಿದಾಗ ಈ WAQF BOARD ಕ ಭೂ ಸ್ವಾಧೀನ ಕಾಯ್ದೆ ಏನಿದೆಯಲ್ಲ, ಇದು ಎಲ್ಲಿವರೆಗೂ ಬರುತ್ತೆ, ಇದ್ರದ್ದು ಏನ ಏನಾಗುತ್ತೆ ಎಂಡ್ ರಿಸಲ್ಟ್ ಅಂತ ನೋಡಿದಾಗ ಅದು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟು ನೂರಕ್ಕೆ ನೂರಷ್ಟು ಪರಮಾತ್ಮನಾಣೆಗೂ ಸತ್ಯವಾಗಿ WAQF BOARD ಕ ಭೂ ಸ್ವಾಧೀನ ಕಾಯ್ದೆ ರದ್ದು ಆಗ್ಲೇಬೇಕು, ರದ್ದು ಆಗೇ ಆಗುತ್ತೆ.
ಹ್ಮ್ ಹ್ಮ್
ಸೊ ಯಾವುದೇ ತರನಾದಂತಹ ರೈತಾಪಿ ಜನಗಳಾಗಲಿ ಸ್ವಾಮೀಜಿಗಳಾಗಲಿ ಇನ್ನ ಚಿಂತೆ ಮಾಡೋ ಅವಶ್ಯಕತೆನೇ ಇರೋದಿಲ್ಲ. ಅದು ಕೇವಲ ರಾಜ್ಯದಂತಲ್ಲ, ಸೆಂಟ್ರಲ್ಲಲ್ಲೆಲ್ಲ.
ಗುರುಜಿ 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 ನೀವು ರದ್ದಾಗುತ್ತೆ ಅಂತ ಹೇಳ್ತಾ ಇದ್ದೀರಿ ಗುರುಜಿ. ಕೇಂದ್ರ ಸರ್ಕಾರ ತಿದ್ದುಪಡಿ ತರ್ತೀವಿ ಅಂದಿದ್ರು.
ಅದು ತಿದ್ದುಪಡಿ ಯಾವಾಗ್ಲೂ ಹೇಳ್ತಾನೆ ಇದ್ದಾರೆ, ಬಟ್ ಆಗಿಲ್ಲ. ಬಟ್ ಈ ಟೈಮಲ್ಲಿ ಗ್ಯಾರಂಟಿ ನಡೆದೋಗ್ಬಿಡುತ್ತೆ ಇವಾಗ. ಅದು ಹಂಡ್ರೆಡ್ ರದ್ದಾಗ್ಬಿಡುತ್ತೆ, ತಿದ್ದುಪಡಿನಲ್ಲ ರದ್ದೇ ಆಗ್ಬಿಡುತ್ತೆ.
ತಿದ್ದುಪಡಿ ಆಗುತ್ತಾ ರದ್ದಾಗುತ್ತಾ ಅಂತ ಗುರುಜಿ? Oh,
ಭೂ ಸ್ವಾಧೀನ ಕಾಯ್ದೆ ಇರೋದೇ ಇಲ್ಲ ಇವಾಗ ಅದು.
ವೆರಿ ಶಾಕಿಂಗ್ news.
ಆ ವಕ್ Waqf ಬೋರ್ಡ್ದು ಅದು ಒಂದೇ ಅಂತಲ್ಲ, ಈ ವಕ್ಫ್ ಬೋರ್ಡ್ ನಾನು ಎಂಡ್ ಆಫ್ the year ಏನ್ ಆಗ್ಬೋದು ಇದ್ರದ್ದು ಫುಲ್ ಒಂದು ಸ್ಕ್ಯಾನ್ ಮಾಡಿ ನೋಡಿದಾಗ ಇದಕ್ಕೆ ಮೇಜರ್ ಸರ್ಜರಿ ಆಗ್ಬಿಡುತ್ತೆ. ವಕ್ಫ್ ಬೋರ್ಡ್ ಪಾಲಿಸಿಗಳಿಗೆ ತುಂಬಾ ಸರ್ಜರಿ ಮಾಡ್ಬಿಡ್ತಾರೆ. ಅದು ಒಂದೇ ಅಂತಲ್ಲ, ಮತ್ತು ಭೂಕಾ ಸ್ವ ಭೂ ಸ್ವಾಧೀನ ಕಾಯ್ದೆ ಅದು ಕಾಯ್ದೆನೆ ಹೋಗ್ಬಿಡುತ್ತೆ ಇವಾಗ.
Hmm hmm
ಅದು ಇರೋದೇ ಇಲ್ಲ, ರದ್ದು ತಿದ್ದುಪಡಿ ಎಲ್ಲ ರದ್ದೇ ಆಗ್ಬಿಡುತ್ತೆ ಅದು.
oh my god.
ಅದು ಮತ್ತೆ ಅದಲ್ಲದೇನೆ ಹೆಚ್ಚು ಕಡಿಮೆ ವಕ್ಫ್ ಬೋರ್ಡ್ದಲ್ಲಿ ತುಂಬಾ ಮೇಜರ್ ಸರ್ಜರಿ ಕೂಡ ನನಗೆ ಎಂಡ್ ಆಫ್ the year ಒಳಗೆ ಕಾಣಿಸ್ತಾ ಇದೆ.
Yes.
ಇದು ಬರಲಿರೋ ದಿನಗಳಲ್ಲಿ ಗ್ಯಾರಂಟಿ ಯಾರ ತರ ಭೂ ಸ್ವಾಧೀನಕ್ಕೆ ಇವು ಏನ್ ಕಾಯ್ದೆ ಇದೆಯಲ್ಲ ಎಲ್ಲ ರದ್ದಾಗ್ಬಿಡುತ್ತೆ. ಯಾವುದೇ ಒಂದು ರೈತಾಪಿ ಜನಗಳಾಗ್ಲಿ ಮತ್ತೆ ಇನ್ನೇ ಯಾವ ಜನಗಳಾದ್ರೂ ಕೂಡ ಚಿಂತೆ ಮಾಡುವಂತ ಅವಶ್ಯಕತೆ ಖಂಡಿತವಾಗಿ ಇರಲ್ಲ. ಇದು ತುಂಬಾನೇ ಇನ್ಡೆಪ್ತ್ ಆಗಿ ಅನಲೈಸ್ ಮಾಡಿ ನಾನು ತೆಗೆದಿರುವಂತದ್ದು.
ಹ್ಮ್ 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 ಗುರುಜಿ, ಅಲ್ಲ ನಿಜವಾಗ್ಲೂ ಈ ಈ WAQF BOARD ವಿಚಾರದಲ್ಲಿ ಸಾಕಷ್ಟು ಜನ ರೈತರು ಪರದಾಡಿ ಹೋಗಿದ್ರು ಗುರುಜಿ. ತಾವು ಹೇಳ್ತಕ್ಕಂತ ಸುದ್ದಿ ಏನಾದ್ರು?
ಅದು ಒಂದೇ ಅಂತಲ್ಲ, ಇದನ್ನೇ ಇಟ್ಕೊಂಡು ಎಷ್ಟೋ ಜನ ಪೊಲಿಟಿಕಲ್ ಇಶ್ಯೂ ಕೂಡ ಮಾಡ್ಕೊಂಡ್ಬಿಟ್ಟು ಫೈಟ್ ಮಾಡ್ಕೊಳ್ತಾ ಇದ್ದಾರೆ.
ಹೌದು
ಅವೆಲ್ಲ ಡೊಂಬ್ರಾಟ ನಿಂತು ಬಿಡುತ್ತೆ ಇವಾಗ.
ಹೌದು ಹೌದು ಗುರುಜಿ. ಇನ್ನೊಂದು ಸ್ಫೋಟಕ ಸುದ್ದಿಯನ್ನು ನೋಡಿದ್ದೀರಿ ತಾವು, ರಾಜಕೀಯವಾಗಿ ಕುದುರೆ ವ್ಯಾಪಾರ ಬಹಳ ದೊಡ್ಡ ಮಟ್ಟದಲ್ಲಿ ಆಗುತ್ತೆ ಅಂತ, ದೇಶದಲ್ಲೇ ಹೊಸ ರಾಜಕೀಯ ಸೃಷ್ಟಿಯಾಗುವ ಬದಲಾವಣೆಯನ್ನ ತರುತ್ತೆ ಅಂತ.
ಹೌದು
ಅಂದ್ರೆ ರಾಷ್ಟ್ರ ರಾಜಕಾರಣದಲ್ಲಿ ಆಗುತ್ತಾ ಅಂತ ಗುರುಜಿ?
ಹೌದು, ಇದು ನಾನು ಇವಾಗ ದೇಶ ವ್ಯಾಪ್ ದೇಶ ವ್ಯಾಪಿ ದೇಶಕ್ಕೆ ಅಂತಾನೆ ಹೇಳ್ತೀನಿ, ಯಾಕೆ ಸ್ಪೆಸಿಫಿಕ್ ಆಗಿ ಯಾವ್ದಕ್ಕೂ ಹೇಳೋದು ಬೇಡ.
ಹಾ ಹಾ ಹಾ
ಇದೇನಾಗ್ತಾ ಇದೆ, ಮುಂದೆ ಮಾರ್ಚ್ ಅಲ್ಲಿ ಆ ಕೆಲವೊಂದು ಗ್ರಹಗಳು ಟ್ರಾನ್ಸಿಟ್ ಆಗ್ತಾ ಇದೆ ಮತ್ತು ಯುತಿಗೆ ಆಗ್ತಾ ಇದೆ.
ಹ್ಮ್
ಸೊ ಅದರ ಪರಿಣಾಮವಾಗಿ ಏನಾಗುತ್ತೆ ಅಂದ್ರೆ, ಈ ಫೆಬ್ರವರಿ ತಿಂಗಳ ಎರಡನೇ ವಾರದಿಂದನೇ, ಆಲ್ಮೋಸ್ಟ್ ಫೆಬ್ರವರಿ ತಿಂಗಳ ಎರಡನೇ ವಾರದಿಂದ ಇದ್ರ ಪ್ರಭಾವ ಸ್ಲೋಲಿ ಆಗಿ ಬಿಟ್ಕೊಳ್ಳೋಕೆ ಶುರು ಮಾಡ್ಬಿಡುತ್ತೆ. ಇದು ಹೆಂಗಾಗುತ್ತೆ ಅಂದ್ರೆ, ಈ ಒಂದು ಕುದುರೆ ವ್ಯಾಪಾರ ಒಬ್ರಿಬ್ರದಲ್ಲ, ಒಂದು ಹಿಂಡ ಸಮೇತ ಬ್ಯಾಚ್ ಬ್ಯಾಚೇನೆ ಮೂವ್ ಆಗ್ಬಿಡುತ್ತೆ.
ಹ್ಮ್
ಹೆಂಗಂದ್ರೆ ನಾವು ಲಾಸ್ಟ್ ಟೈಮು ನಾವು ಇದ್ರಲ್ಲಿ ನೋಡ್ಬೋ ಮಹಾರಾಷ್ಟ್ರದಲ್ಲಿ ನೋಡಿದ್ವಿ, ಒಂದ್ ನಲವತ್ತೈದು ಜನ ಒಂದ್ ಬ್ಯಾಚ್ ಮೂವ್ ಆಯ್ತು.
ಹೌದು.
ಅದು ಇಡೀ ದೇಶವ್ಯಾಪಿ ಸುದ್ದಿ ಆಯ್ತು. ಇದೇ ತರನಾದ ಇಶ್ಯೂಗಳು ಈಗ ಮುಂಬರೋ ದಿನಗಳನ್ನ ನಾವು ಹೇರಳವಾಗಿ ಕಾಣ್ತೀವಿ. ಇದು ಒಂದೇ ರಾಜ್ಯ, ಆ ರಾಜ್ಯ ಈ ರಾಜ್ಯ ಅನ್ನೋ ಬದಲು ನಾವು ದೇಶವ್ಯಾಪಿಯಲ್ಲಿ ಕಂಡ್ಬಿಡ್ತೀವಿ ಇದನ್ನ. ಆ ರಾಜ್ಯದವ್ರು ಇಲ್ಲಿ ಹಿಂಗಾಯ್ತು, ಈ ರಾಜ್ಯ ಹಿಂಗಾಯ್ತು ಅಂತ ಹೇರಳವಾಗಿ. ಲಾಸ್ಟ್ ಟೈಮ್ ಹೇಳಿದ್ದೇನೆಂದ್ರೆ, ಈ ಒಂದು ಪ್ಲೇನ್ ಆಕ್ಸಿಡೆಂಟ್, ಅಗ್ನಿ ದುರಂತಗಳು, ಅಗ್ನಿವ್ಯಾಪಿಗಳು ಹೇರಳವಾಗಿ ಕಾಣ್ತಾ ಹೋಗ್ತೀವಿ ಫರ್ದರ್ ಒಂದು ಫೋರ್ ಮಂತ್ಸ್ ಅಂತ ಹೇಳಿದೆ. ಸೊ ಅದೇ ತರನಾಗ ಆಯ್ತು. ಇವಾಗ ಏನಾಗುತ್ತೆ, ಆ ಕುಜನ ಒಂದು ಒಂದು ಒಳ್ಳೆ ಫಲ ಶುರು ಆದಾಗ ಮುಂದೆ ಯುತಿಗಳು ಆಗ್ತವೆ ಮಾರ್ಚ್ ಅಲ್ಲಿ. ಸೊ ಅದರ ಪ್ರಭಾವ ಏನಾಗುತ್ತೆ ಅಂದ್ರೆ, ಫೆಬ್ರವರಿ ಎರಡನೇ ವಾರದಿಂದನೇ ಶುರು ಆಗ್ಬಿಡುತ್ತೆ ರಾಜಕೀಯ ದೊಂಬರಾಟಗಳು. ಸೊ ಹಂಗಾಗಿ ಒಂದು ಮಾಸ್ ಟ್ರಾನ್ಸಿಷನ್ ಅಂತ ಹೇಳ್ಬೋದು ಪೊಲಿಟಿಕಲ್ಲಿ. ಅದು ದೇಶ ದೇಶಕ್ಕೆ ಅನುಭವಿಸುವಂತದ್ದು
ಹ್ಮ್ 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 ಗುರುಜಿ, ಇವತ್ತು ಹಾಗಾದ್ರೆ ತಮ್ಮ ಪ್ರಕಾರ ದೇಶ ಮಟ್ಟದಲ್ಲಿ ಹೊಸ ರಾಜಕೀಯ ಪರ್ವಂತರ ಶುರುವಾಗುತ್ತೆ, ಈ ಕುದುರೆ ವ್ಯಾಪಾರದ ಮೂಲಕವೇ ಒಂದು ಹೊಸ ಬದಲಾವಣೆ ಸೃಷ್ಟಿ ಆಗುತ್ತೆ ಅಂತ ಹೇಳೋ ಮೂಲಕ ಒಂದು ಹೊಸ ಶಾಕಿಂಗ್ ಸುದ್ದಿ ಕೊಟ್ಟಿದ್ದೀರಿ ಗುರುಜಿ. ಕೇಂದ್ರ ಸರ್ಕಾರಕ್ಕಿದ ಆಘಾತ ತರುತ್ತಾ ಅಥವಾ ರಾಜ್ಯ ಸರ್ಕಾರಗಳಿಗಿದ ಆಘಾತ ತರುತ್ತಾ ಅಂತ ಈ ಬೆಳವಣಿಗೆ?
ಖಂಡಿತ. ಇದು ಕೇಂದ್ರಕ್ಕೆ ಅನ್ನೋ ಬದಲು ರಾಜ್ಯ ಸರ್ಕಾರಗಳು, ರಾಜ್ಯ ಸರ್ಕಾರ ಅಲ್ಲ, ರಾಜ್ಯ ಸರ್ಕಾರಗಳು ಅಂತಾನೆ ಹೇಳ್ಬೋದು.
ಹ್ಮ್ ಓಕೆ,
ಕೇಂದ್ರ ಸೇಫ್ ಆಗಿದೆ.
ಕರ್ನಾಟಕದ ರಾಜಕೀಯದ ಬಗ್ಗೆ ತಾವೇನಾದ್ರೂ ಹೇಳ್ಬೋದಾ ಗುರುಜಿ ಇದ್ರ ಆಧಾರದ ಮೇಲೆ?
ಅದ್ ಅದು ದಯವಿಟ್ಟು ಆ ಟಾಪಿಕ್ ಎತ್ತೋದು ಬೇಡ.
ಓಕೆ,
ಒಟ್ನಲ್ಲಿ ಸರ್ಕ ರಾಜ್ಯ ಸರ್ಕಾರಗಳು ಅಂತಾನೆ ಹೇಳ್ತೀನಿ, ಭಾರತಾದ್ಯಂತ ಇರುವಂಥದ್ದು.
ಹಾ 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 ಹಾ
ಒಟ್ನಲ್ಲಿ ಇದು ಎಫೆಕ್ಟ್ ಅದು ತುಂಬಾ ಕಾಣ್ತೇವೆ ಬರ್ಲಿರೋ ದಿನಗಳಲ್ಲಿ.
Okay okay Guruji, okay Guruji. ಇನ್ನು ತಾವು ವಕ್ಫ್ ಕಾಯ್ದೆ ಬಗ್ಗೆ ಕೂಡ ಬಹಳ ಮಹತ್ವದ ಸುದ್ದಿಯೊಂದನ್ನ ಈಗ ಹೇಳಿದ್ದೀರಿ. ಈ ವರ್ಷದ ಅಂತ್ಯದೊಳಗಾಗುತ್ತೆ ಅಂತ ಹೇಳ್ತಾ ಇದ್ದೀರಿ ಗುರುಜಿ.
ಹೌದು ಹೌದು ಹೌದು
ಅದರಿಂದ ಸಾಕಷ್ಟು ಜನ ಆಸ್ತಿ ಕಳ್ಕೊಂಡಿದ್ದಾರೆ.
ಹೌದು
ಬಹುಶಃ ಇದಾದ್ರೆ ಬಹುಶಃ ಜನ ತುಂಬಾ ಖುಷಿ ಪಡ್ತಾರೆ. ಸಾಕಷ್ಟು ಆ, ತಾವು ಭವಿಷ್ಯಗಳನ್ನ ನಮ್ಮ ರಾಜ್ ನ್ಯೂಸ್ ನಲ್ಲಿ ನೋಡಿದಾಗ ಎಲ್ಲಾ ಭವಿಷ್ಯಗಳು ಕೂಡ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಅಕ್ಯೂರ್ ಆಗಿದ್ದಾವೆ.
ಹೌದು ಹೌದು.
ಇದಕ್ ನೀವು ಎಷ್ಟು ಅಶ್ಯೂರ್ ಕೊಡ್ಬೋದು ಗುರುಜಿ?
ಇದು ಹಂಗೇನೆ ವಿಜಯ್, ಇದು ಕೂಡ ಹಂಡ್ರೆಡ್ ಹಂಡ್ರೆಡ್ ಅಂತಾನೆ ಹೇಳ್ಬೋದು.
ಹಾ
ಯಾಕಂದ್ರೆ ಇದು ಇವಾಗ ಹೇಳಿದಿನಲ್ಲ, ಬರುವಂತ ಒಂದ್ ಎರಡು ಮೂರು ತಿಂಗಳಲ್ಲಿ ಇದ್ರ ಡೆವಲಪ್ಮೆಂಟ್ ಕಾಣಿಸ್ತಾ ಬಂದ್ಬಿಡುತ್ತೆ. ಆ ಕಾಯ್ದೆ ಕಾಯ್ದೆನೆ ವಾಶೌಟ್ ಆಗೋಗ್ಬಿಡುತ್ತೆ ಇವಾಗ.
ಓಕೆ ಓಕೆ okay
ಹೆಂಗೆ ತ್ರೀ ಸೆವೆಂಟಿ ಒಂದು ರೂಲ್ ಇತ್ತಲ್ಲ ಇಲ್ಲಿ ಜಮ್ಮು ಕಾಶ್ಮೀರಲ್ಲಿ, ಹೆಂಗೆ ಅದು ಪೂರ್ಣ ವಾಶೌಟ್ ಮಾಡಾಕ್ಬಿಟ್ರು, ಅದೇ ತರನೇ ಅದೇ ಸೇಮ್ ಹೊಸ ಕಾಯ್ದೆನೆ ಬಂದ್ಬಿಟ್ಟು ಇದು ವಾಶೌಟ್ ಆಗೋಗ್ಬಿಡುತ್ತೆ.
yes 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 Guruji Guruji ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ. ಒಟ್ಟಿನಲ್ಲಿ ಕಿರಣ್ ಕುಮಾರ್ ಗುರೂಜಿ ಅವರ ಭವಿಷ್ಯಗಳು ಈಗಾಗಲೇ ತುಂಬಾ ಸರಿ ನಾವು ರಾಜ್ಯ ರಾಜಕೀಯ ರಾಜಕೀಯವಾಗಿ ಆಗಿರ್ಬೋದು, ಅಥವಾ ರಾಷ್ಟ್ರ ರಾಜಕಾರಣದ ರಾಜಕೀಯವಾಗಿ ಆಗಿರ್ಬೋದು, ಅಥವಾ ಕೆಲವೊಂದಷ್ಟು ದೇಶ ವಿದೇಶಗಳ ನಡುವೆ ನಡೀತಕ್ಕಂಥ ಒಂದಷ್ಟು ಏನು ಆ ಈ ಯುದ್ಧಗಳಿದೆ, ಈ ಈ ಯುದ್ಧಗಳ ಬಗ್ಗೆ ಆಗಿರ್ಬೋದು, ಅಥವಾ ಕೆಲವೊಂದು ವಿಚಾರಗಳಲ್ಲಿ ಯಾರಾದ್ರೂ ದೊಡ್ಡ ದೊಡ್ಡ ನಾಯಕರನ್ನ ನಾವು ಕಳ್ಕೊಳ್ಳುವಂತ ವಿಚಾರಗಳಲ್ಲಾಗಿರ್ಬೋದು, ಇಂಥ ವಿಚಾರಗಳ ಬಗ್ಗೆ ಸಾಕಷ್ಟು ಬಾರಿ ಆ ಗುರೂಜಿ ತಮ್ಮ ಭವಿಷ್ಯವನ್ನ ನುಡಿದು ಆ ಎಲ್ಲ ಭವಿಷ್ಯಗಳು ಕೂಡ ಆಶ್ಚರ್ಯಕರ ಎನ್ನುವಂತಹ ರೀತಿಯಾಗಿ ಸತ್ಯವೂ ಕೂಡ ಆಗಿರುವಂತದ್ದು. ಈ ನಿಟ್ಟಿನಲ್ಲಿ ಕಿರಣ್ ಕುಮಾರ್ ಗುರೂಜಿಯವರ ಈ ಭವಿಷ್ಯ ವಾಣಿ ನಿಜವಾಗುತ್ತಾ? ಹಾಗಾದ್ರೆ ಈ ವರ್ಷದ ಅಂತ್ಯದೊಳಗೆ WAQF BOARD ಅನ್ನೋದೇ ಇರೋದಿಲ್ವಾ? ಕಂಪ್ಲೀಟ್ ಆಗಿ WAQF BOARD ಅನ್ನೋದೇ ರದ್ದಾಗುತ್ತಾ? ಇನ್ನು ಈ ಹೊಸ ಕುದುರೆ ವ್ಯಾಪಾರ, ದೊಡ್ಡ ಮಟ್ಟದಲ್ಲಿ ನಡೆಯುವಂತ ಈ ಕುದುರೆ ವ್ಯಾಪಾರ ಇಡೀ ದೇಶ ಮಟ್ಟದಲ್ಲೇ ದೊಡ್ಡ ಮಟ್ಟದಲ್ಲಿ ಬಿರುಗಾಳಿಯನ್ನ ಎಬ್ಬಿಸುತ್ತಾ? ಕಾದ್ ನೋಡೋಣ ಏನಾಗುತ್ತೆ ಅಂತ ಕಿರಣ್ ಕುಮಾರ್ ಗುರೂಜಿ ಅವರು ಹೇಳಿದ್ದಾರೆ.